ತೀವ್ರ ಕುತೂಹಲ ಕೆರಳಿಸಿದ್ದ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಸಹಕಾರ ಒಕ್ಕೂಟದ ಚುನಾವಣೆ ಮುಗಿದಿದೆ. ಈಗ ಅಧ್ಯಕ್ಷ ಸ್ಥಾನಕ್ಕೆ ಚುಕ್ಕಾಣಿ ಶುರುವಾಗಿದ್ದು, ಹದಿಮೂರು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಐದು ಸ್ಥಾನಗಳನ್ನು ಪಡೆದಿದ್ದರೆ ಎನ್ಡಿಎ ಐದು ಸ್ಥಾನ ಪಡೆದಿದೆ. ಇನ್ನು ಕೆಎಚ್ಪಿ ಬಣ ಎರಡು ಸ್ಥಾನಗಳನ್ನು ಪಡೆದುಕೊಂಡಿದ್ದರೆ ಬಂಡಾಯ ಒಂದು ಸ್ಥಾನದಲ್ಲಿ ಗೆಲುವು ಸಾಧಿಸಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ತೀವ್ರ ಪೈಪೋಟಿ ಶುರುವಾಗಿದೆ. ಕಾಂಗ್ರೆಸ್ ತೆಕ್ಕೆಗೆ ಜಾರಲಿದೆಯಾ ಚಿಮುಲ್? ಒಂದಂಕಿ ಆಟದಲ್ಲಿ ಗೆಲ್ಲೋದು ಯಾವ ಪಕ್ಷದ ಮಾಲ್? ಚಿಮುಲ್ ಚುನಾವಣೆಯಾದರೂ ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿನ ರಂಗು ಏರುತ್ತಿದೆ. ಒಂದು ಕಡೆ ಸಂಸದ ಸುಧಾಕರ್, ಮತ್ತೊಂದು ಕಡೆ ಸಚಿವ ಸುಧಾಕರ್ ಜಿದ್ದಿಗೆ ಬಿದ್ದವರಂತೆ ಹಾಡುತ್ತಿದ್ದಾರೆ. ಚಿಮುಲ್ ಚುನಾವಣೆಯಾದರೂ ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿನ ರಂಗು ಹೇರುತ್ತಿದೆ. ಒಂದು ಕಡೆ ಸಂಸದ ಸುಧಾಕರ್, ಮತ್ತೊಂದು ಕಡೆ ಸಚಿವ ಸುಧಾಕರ್ ಜಿದ್ದಿಗೆ ಬಿದ್ದವರಂತೆ ಹಾಡುತ್ತಿದ್ದಾರೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ ಸಮಬಲದ ಪರಾಕ್ರಮ ಮೆರೆದಿದ್ದು, ಬಂಡಾಯ ಹಾಗೂ ಕೆಎಚ್ಪಿ ಬಣ ಅಂತಿಮ ತೀರ್ಪುದಾರರಾಗಿದ್ದಾರೆ. ಮೂರು ವಿಕೆಟ್ಗಳಲ್ಲಿ ಎರಡು ವಿಕೆಟ್ ಯಾರ ಕಡೆ ವಾಲುತ್ತೋ ಅವರೇ ಚಿಮುಲ್ ಪಟ್ಟಕ್ಕೇರ್ತಾರೆ. ಒಂದು ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಈಗಾಗಲೇ ಮುನ್ನಡೆ ಸಾಧಿಸಿದ್ದು, ಕೆಎಚ್ಪಿ ಬಣ ಕಾಂಗ್ರೆಸ್ಗೆ ಸಾಥ್ ನೀಡುವ ಎಲ್ಲಾ ಸಾಧ್ಯತೆ ಇದೆ. ಇದೇ ನಿಜವಾದರೆ ಗೌರಿಬಿದನೂರಿನ ಕಾಂತರಾಜು, ಚಿಕ್ಕಬಳ್ಳಾಪುರದ ಭರಣಿ ವೆಂಕಟೇಶ್, ಚಿಂತಾಮಣಿಯ ಅಶ್ವಥ್ ನಾರಾಯಣ್ ಬಾಬು ಮೂವರಲ್ಲಿ ಯಾರಾದರೂ ಒಬ್ಬರ ಕೈ ಹಿಡಿಯಲಿದೆ ಚಿಮುಲ್ ಅಧ್ಯಕ್ಷ ಸ್ಥಾನ.